ಇವತ್ತು ಕೆಟ್ಟ ಹೆಸರು ಬಂದದ್ದು ಕಾಂಗ್ರೆಸ್ ಸರ್ಕಾರಕ್ಕೆ, ಧರ್ಮಸ್ಥಳಕ್ಕೆ ಬಂದಿಲ್ಲ. ಧರ್ಮಸ್ಥಳದಲ್ಲಿ ಯಾವತ್ತೇ ಮಂಜುನಾಥ ಸ್ವಾಮಿಗೆ ಯಾವುದೇ ಕೆಡಕಾಗೋದಿಲ್ಲ. ಕುಮಾರಸ್ವಾಮಿ ಅವರು ಇವತ್ತೆಲ್ಲ ಹೇಳಿದ್ದು, ಯಾವತ್ತು SITನ ರಚನೆ ಮಾಡಿದ್ರಿ ಅವತ್ತೇ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ಹುಷಾರಾಗಿ ಕಾಲಿಡಿ, ಮಂಜುನಾಥ ಸ್ವಾಮಿ ಅಂದರೆ ಏನಂತ ತಿಳ್ಕೊಂಡಿದ್ದೀರಾ, ಯಾರೋ ಹೇಳಿದ ಮಾತು ಕೇಳಬೇಡಿ ಅಂತ ಅವತ್ತೇ ನಿಮ್ಮ ಮಾಧ್ಯಮಗಳಲ್ಲಿ ಬರ್ದಿರೋದು ನಾನು ಓದಿದ್ದೀನಿ. ಇದು ಇನ್ನೂ ಮುಂದೆ ಮುಂದೆ ಹೋಗ್ತಾ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಷ್ಟು ಗೌರವ ಇದೆ ಅಂತ ಇಡೀ ಪ್ರಪಂಚಕ್ಕೆ ಇನ್ನೆರಡು ಮೂರು ದಿವಸದಲ್ಲೇ ಗೊತ್ತಾಗ್ತಾ ಇದೆ. ಸಮೀರ್ ಅನ್ನೋನು ಒಂದು ವಿಡಿಯೋ ಮಾಡ್ತಾನೆ ಯೂಟ್ಯೂಬಲ್ಲಿ, ಮೇಯ್ನ್ ಎಫೆಕ್ಟ್ ಆಗೋದು ಅಲ್ಲಿ. ಯೂಟ್ಯೂಬಲ್ಲಿ ಹಾಕ್ಕೊಂಡು ಭಟ್ಟ ಎಮ್ಮನ್ನ ಸುಜಾತ ಭಟ್ಟನ್ ಕರೆಸ್ಕೊಂಡು ಯೂಟ್ಯೂಬ್ ಒಂದು ಮಾಡ್ತಾನೆ, ಪಿಕ್ಚರ್ ಮಾಡ್ದಂಗೆ ಮಾಡಿದ್ದಾನೆ. ಅದನ್ನು ನೋಡಿದ್ರೆ ನಿಜವಾಗ್ಲೂ ಎಂಥವನಿಗೂ ಜುಲ್ ಅನ್ಸ, ಅಂದರೆ ಮನುಷ್ಯನಿಗೆ ಒಂಥರ ಏನೋ ಆಗ್ತಾ ಇದೆ ಅಂತ. ಇದಕ್ಕೆ ಬೆಂಬಲ ಕೊಟ್ಟವರು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಅಲ್ಲ, ನೀವು ಅವನ್ನ ಫಸ್ಟ್ ಹಿಡ್ಕೋಬೇಕಾಗಿತ್ತು.
ಸಿದ್ದರಾಮಯ್ಯನವರೇ ಕೊಟ್ಟಿರೋದು ನೇರವಾಗಿ ಅದನ್ನು ಕೊಟ್ಟು ಆ ವಿಡಿಯೋ ಬಂದಿದ್ದ ತಕ್ಷಣ ಅವನ್ನ ಅವತ್ತೇ ನೀವು ಬಂಧಿಸ್ಬಿಟ್ಟಿದ್ರೆ, ಅವತ್ತೇ ಅವನು ಬಂಧಿಸಿ ಎನ್ಕ್ವೈರಿ ಮಾಡಿದರೆ ಸತ್ಯಾಂಶ ಗೊತ್ತಾಗಿರೋದು.
ಇದು ಯಾವ ಹುಟ್ಟಿಲ್ಲ.
ಅವನು ಯಾರನ ಕಳ್ಳ ಹೋಗ್ಬಿಟ್ಟು ಎಣನ ಉಣೋಕ್ಕೆ 15 ಅಡಿ 30 ಅಡಿ ಆಳ ತೋಡ್ತಾರೆ ಯಾರನ? ತಾತ್ರವಾಗಿ ಬೇಗ ಮುಗಿಸ್ಕೊಂಡು ಹೋಗ್ಬೇಕಲ್ವಾ? ಅದನ್ನು ಮುಚ್ಚಬೇಕಂದ್ರೆ ಒಂದು 4-5 ಅಡಿ ತೆಗಿತಾರೆ, ಅದು ಮುಚ್ಚಿಬಿಟ್ಟು ಬೇಗ ಹೊರಟೋಗ್ತಾರೆ.
4-5 ಇಲ್ಲಣ್ಣ.
ಆ 15 ಅಡಿ 30 ಅಡಿ ಅವ್ನು ತೋರಿಸಿದ ಜಾಗ ಅಗಿತಾ ಇದ್ದೀರಿ ಅಂದರೆ ಇವತ್ತು ಎಷ್ಟು ನಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಎಷ್ಟು ಟೆಕ್ನಿಕಲ್ ಇದೆ. ಅದ್ಯಾವುದೋ ಡ್ರೋನ್ ಕಳಿಸಿದ್ದೀವಿ, ಅದರಲ್ಲಿ ಹಿಡ್ದಾಕ್ತೀವಿ SITನ, ಕೋರ್ಟಿನ ಹೆಸರು ಹೇಳ್ಕೊಂಡು ಕೋರ್ಟಲ್ಲಿ ಹೇಳಿದ್ದಾರೆ ಕೋರ್ಟಲ್ಲಿ ಹೇಳಿದ್ದಾರೆ ಅಂತೇಳಿ ಎಲ್ಲ ಸುಳ್ಳು ಮಾಹಿತಿ ತಗೊಂಡು ಇವತ್ತು ನಿಜವಾಗ್ಲೂ ಕೆಟ್ಟ ಹೆಸರು ಬಂದಿರೋದು. ಇವತ್ತು ಕೆಟ್ಟ ಹೆಸರು ಬಂದದ್ದು ಕಾಂಗ್ರೆಸ್ ಸರ್ಕಾರಕ್ಕೆ, ಧರ್ಮಸ್ಥಳಕ್ಕೆ ಬಂದಿಲ್ಲ. ಧರ್ಮಸ್ಥಳದಲ್ಲಿ ಯಾವತ್ತೇ ಮಂಜುನಾಥ ಸ್ವಾಮಿಗೆ ಯಾವುದೇ ಕೆಡಕಾಗೋದಿಲ್ಲ. ಯಾರೇ ಇಷ್ಟು 4-5 ಜನ ಸೇರ್ಕೊಂಡು ಏನೇ ಮಾಡಿದ್ರು ಧರ್ಮಸ್ಥಳದಲ್ಲಿರ್ತಕ್ಕಂಥ ಭಕ್ತಿ ಯಾರಿಂದನೂ ಅಳ್ಸೋಕ್ಕೆ ಸಾಧ್ಯ ಇಲ್ಲ. 4-5 ಜನ ಸೇರಿಕೊಂಡು ಇಲ್ದಿದ್ದ ಕತೆ ಕಟ್ಟಿ ಏನೇನೇ ಮಾಡಿದ್ರು ಆಗ್ತಾ ಇಲ್ಲ. ಅದಾಗೋದಿಲ್ಲ. ಇಡೀ ರಾಜ್ಯ ಇಡೀ ದೇಶದಲ್ಲೇ ಅದರ ಬಗ್ಗೆ ಇನ್ನು ಈಗ NIA ಇದಕ್ಕೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಮೋದಿ ಅವ್ರನ್ನ ಕೇಳಿದ್ದಾರೆ, ಅಲ್ಲಿ ಕೊಟ್ಬಿಟ್ರೆ ಇದನ್ನೆಲ್ಲ ಸತ್ಯಾಂಶ ಬರುತ್ತದೆ ಅಂತ. ಇದು ಇನ್ನೂ ಮುಂದೆ ಮುಂದೆ ಹೋಗ್ತಾ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಷ್ಟು ಗೌರವ ಇದೆ ಅಂತ ಇಡೀ ಪ್ರಪಂಚಕ್ಕೆ ಇನ್ನೆರಡು ಮೂರು ದಿವಸದಲ್ಲೇ ಗೊತ್ತಾಗ್ತಾ ಇದೆ. ಅದನ್ನು ಮನಗೊಂಡು ಕುಮಾರಸ್ವಾಮಿ ಅವರು ಇವತ್ತೆಲ್ಲ ಹೇಳಿದ್ದು, ಯಾವತ್ತು SITನ ರಚನೆ ಮಾಡಿದ್ರಿ ಅವತ್ತೇ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ಹುಷಾರಾಗಿ ಕಾಲಿಡಿ, ಮಂಜುನಾಥ ಸ್ವಾಮಿ ಅಂದರೆ ಏನಂತ ತಿಳ್ಕೊಂಡಿದ್ದೀರಾ, ಯಾರೋ ಹೇಳಿದ ಮಾತು ಕೇಳಬೇಡಿ ಅಂತ ಅವತ್ತೇ ನಿಮ್ಮ ಮಾಧ್ಯಮಗಳಲ್ಲಿ ಬರ್ದಿರೋದು ನಾನು ಓದಿದ್ದೀನಿ. ಆದ್ದರಿಂದ ಇವತ್ತು ಏನಾಯಿತು ಅಂತ ಈ ಬುರುಡೆ ಗಿಡೆ ಅವನು ಹಿಡ್ಕೊಂಡು ಚೆನ್ನೈ ಅನ್ನೋನ್ನ ಅವನ ಹೆಂಡತಿ, ಅವನಿಗೆ 3-4 ಜನ ಹೆಂಡ್ರು, ಅವನೊಂದು ಭವಿಷ್ಯ, ಅವನ ಹೆಂಡತಿ ಇನ್ನೊಬ್ಳು ಹೇಳ್ತಾಳೆ ಒಂಥರ, ಇನ್ನೊಬ್ಬ ಇನ್ನೊಂಥರ ಹೇಳ್ತಾರೆ, ಅವ್ರ ಅಣ್ಣ ಇನ್ನೊಂಥರ ಹೇಳ್ತಾನೆ, ತಮಿಳ್ನಾಡಲ್ಲಿದ್ದ ಅಂತಾನೆ. ಇದೆಲ್ಲ ಕಟ್ಟುಕತೆ ನೋಡ್ಬಿಟ್ರೆ ನಿಜವಾಗ್ಲೂ ಅಸಹ್ಯ ಕಾಣ್ತಾ ಇದೆ. ಯೂಟ್ಯೂಬ್ನಲ್ಲಿ ಏನು ಬಂತು ಸಮೀರ್ದು, ಅಲ್ಲಿಂದ ಈಚೆಗೆ ಇದು ವಾತಾವರಣ ಕೆಟ್ಟೋಯ್ತು, ಸತ್ಯಾಂಶ ಗೊತ್ತಾಗ್ಬಿಡ್ತು. ಆದ್ರಿಂದ ಎಲ್ಲ ಯಾರು ಮಂಜುನಾಥ ಭಕ್ತಿದಾರೋ ವಾಲಂಟ್ರಿಯಾಗಿ ಅಲ್ಲಿ ಜಾಗ ಇಲ್ದಂಗೆ ಇವತ್ತು ಅಲ್ಲಿ ಮಂಜುನಾಥ ಸ್ವಾಮಿ ಆಶೀರ್ವಾದ ನಾವು ಪಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ವಿಶೇಷವಾಗಿ ತಮ್ಮ ಮಾಧ್ಯಮಗಳ ಮುಖಾಂತರ ಎಲೆಕ್ಟ್ರಾನಿಕ್ ಮುಖಾಂತರ ನಾವು ಕೇಳೋದೇನೆಂದರೆ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಅವರಿಗೆ ಬೆಂಬಲ ಕೊಡೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ, ಅದು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಎಲ್ಲ ತಾಲೂಕುಗಳಿಂದ ಹೆಚ್ಚಿನ, ನಮ್ಮ ನರಸಿಂಹಮೂರ್ತಿ ಅವರು ಹೇಳ್ದಂಗೆ 300-400 ಕಾರನ್ನ ದಯವಿಟ್ಟು ಎಲ್ಲರೂ ಒಟ್ಟಿಗೆ ನಾವು ಹೋಗಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಹೋಗಿ ಮಂಜುನಾಥ ಸ್ವಾಮಿನ ಆಶೀರ್ವಾದ ಪಡ್ಕೊಂಡು ನಾವು ಬರಬೇಕು ಅಂತ ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ. ಮಂಜುನಾಥ ಸ್ವಾಮಿ ಭಕ್ತರು, ನಮ್ಮ JDS ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಬರಬೇಕು ಅಂತ ಈ ಮೂಲಕ ನಮ್ಮ ಇಡೀ ಜಿಲ್ಲೆಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಭಾನುವಾರ 31ನೇ ತಾರೀಕೆಲ್ಲ ದಯವಿಟ್ಟು ಮಿಸ್ ಮಾಡದೆ ಬರಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.